ಬರುದಿನಗಳಿಂದ ಮೈಮರೆಮೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು. ಎಲ್ಲೆಲ್ಲಿ ಕನ್ನಡದ ಕಂಪ ಸೂಸಲು ಅಲ್ಲಲ್ಲಿ ಕರಣ ಚಾಚೇವು. ನಡುನಾಡೇ ಇರಲಿ, ಗಡಿನಾಡೇ ಇರಲಿ, ಕನ್ನಡದ ಕಳೆಯ ಕೆಚ್ಚೇವು. ತೆರೆದೇವು ಮನವ, ಮರೆತೇವು ಹೊರವ, ತೆರೆದೇವು ಮನವ ಹಿಡಿ ನೆನಪ, ಮನೆ ಮನೆಗಳಲ್ಲಿ ಮನ ಮನಗಳಲ್ಲಿ ಹಚ್ಚೇವು ಕನ್ನಡದ ದೀಪ.
ದೀಪ ಪ್ರಜ್ವಲನದ ಮೂಲಕ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಚಾಲನೆಯನ್ನು ನೀಡಿದ ಸನ್ಮಾನ್ಯ ಶಾಸಕರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಆತ್ಮೀಯರೇ, ಇವತ್ತು ನಮ್ಮ ಜೊತೆಯಲ್ಲಿ ಉಪಸ್ಥಿತರಿದ್ದಾರೆ ಕಾಪು ತಾಲೂಕು ಪಂಚಾಯಿತಿಯ ಸನ್ಮಾನ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಶ್ರೀಯುತ ಜೇಮ್ಸ್ ಡಿಸಿಲ್ವಾ. ನಿಮ್ಮ ನಿಮ್ಮ ಉಪಸ್ಥಿತಿಯನ್ನ ಅತ್ಯಂತ ಪ್ರೀತಿಯಿಂದ ಗೌರವಿಸ್ತಾ ಗೌರವಿಸ್ತಾ ಇದ್ದೇವೆ. ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಸ್ಮರಣಿಕೆಯನ್ನು ನೀಡಿ ತಮ್ಮನ್ನು ಗೌರವಿಸಬೇಕು ಅಂತ ಹೇಳಿ ವಿನಂತಿ ಮಾಡ್ತಾ ಇದ್ದೇವೆ ಸರ್. ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಶ್ರೀಯುತ ಸುರೇಶ್ ಶೆಟ್ಟಿ ಗುರ್ಮೆಯವರು ನಮ್ಮನ್ನೆಲ್ಲ ಉದ್ದೇಶಿಸಿ ಎರಡು ಮಾತಾಡಲಿಕ್ಕಿದ್ದಾರೆ. ಆಗಮಿಸಿದ ಎಲ್ಲ ಸಾಹಿತ್ಯ ಪ್ರೇಮಿಗಳು, ಸಭಾಸದರು ಸಭಾಂಗಣದಲ್ಲಿ ಆಸೀನರಾಗಬೇಕು ಅಂತೇಳಿ ವಿನಂತಿ ಮಾಡ್ತಾ ಇದ್ದೇನೆ. ಅಲ್ಲಿ ನಿಂತಿರ್ತಕ್ಕಂಥ ಎಲ್ಲ ಸಭಾಸದರು ಆಸೀನರಾಗಬೇಕು ಅಂತ ಹೇಳಿ ವಿನಂತಿ ಮಾಡ್ತಾ ಇದ್ದೇವೆ. ನಮ್ಮ ಶಾಸಕರಿಂದ ಉದ್ಘಾಟನಾ ನುಡಿಗಳಿಗಾಗಿ.
ಓಂ ಶ್ರೀ ಗುರುವೇ ನಮಃ. ಒಂದು ಆದರ್ಶಪೂರ್ಣ ಕಾರ್ಯಕ್ರಮ ಅಂತ ಭಾವಿಸ್ತೇನೆ. ಯಾಕೆ ಆದರ್ಶಪೂರ್ಣ ಅಂತ ಹೇಳಿದ್ರೆ, ಸಾವಿರದ ಆರುನೂರ ನಲವತ್ತ್ ಮೂರರಲ್ಲಿ ಗೋವಿಂದ ವೈದ್ಯ ಎನ್ನುವ ಕವಿ ಒಂದು ಕಡೆ ಬರೀತಾನೆ, ಜಾತಿ ಸಂಕರವಿಲ್ಲ, ಜಡದೇಹಿಗಳಿಲ್ಲ, ನೀತಿಹೀನರಿಲ್ಲ, ಚೋರರಿಲ್ಲ, ದುರ್ಜನರಿಲ್ಲ, ಘಾತುಕರಿಲ್ಲ, ಈ ನಾಡಿನ ಪರಿ ಅದೆಂತು ಬಣಿಸಲು ಅಂತ ಮಾತನ್ನ ಕವಿ ಆ ಕಾಲಘಟ್ಟದಲ್ಲಿ ಬರೀತಾನೆ. ಬಹುಶಃ ಅದು ಈ ಕಾಲಘಟ್ಟಕ್ಕೆ ಅದು ಸಾರ್ಥಕ್ಯವನ್ನು ಪಡೆದಿದೆ. ಯಾವಾಗ ಅಂತ ಹೇಳಿದ್ರೆ, ನನ್ನ ಆತ್ಮೀಯ ಸ್ನೇಹಿತರು, ನಮ್ಮೂರಿನವರಾಗಿರ್ತಕ್ಕಂಥ ಪಾಂಗಾಳ ಬಾಬು ಕೊರಗವನ್ನು ಯಾವಾಗ ನಾವು ಸಮ್ಮೇಳನ ಅಧ್ಯಕ್ಷರನ್ನು ಮಾಡಿದ್ವೋ, ಹಾಗಾಗಿ ಇಡೀ ರಾಜ್ಯದಲ್ಲಿ ಮಾತ್ರ ಅಲ್ಲ, ರಾಷ್ಟ್ರದಲ್ಲಿ ಒಂದು ಆದರ್ಶಪೂರ್ಣ ಕಾರ್ಯಕ್ರಮ ಭಾವಿಸ್ತೇನೆ. ನಾನು ವಿಶೇಷವಾಗಿ ಸಮ್ಮೇಳನ ಅಧ್ಯಕ್ಷರು ನಮ್ಮ ಆತ್ಮೀಯರಾಗಿರ್ತಕ್ಕಂಥ ಬಾಬು ಕೊರಗ ಅವರು ಒಂದಷ್ಟು ಪುಸ್ತಕಗಳನ್ನು ಕೂಡ ಬರೆದಿದ್ದಾರೆ. ತಾವೆಲ್ಲ ಕೊರಗ ಭಾಷೆಯ ಬಗ್ಗೆ, ಸಂಸ್ಕೃತಿ ಬಗ್ಗೆ ಒಂದಷ್ಟು ಅಧ್ಯಯನ ಕೂಡ ಮಾಡಿದ್ದಾರೆ. ತಾವೆಲ್ಲ ಆ ಪುಸ್ತಕವನ್ನ ಕೊಂಡು ಓದಿದಾಗ ಮಾತ್ರ ಅವರಿಗೆ ನಾವು ಕೊಟ್ಟಂತ ಗೌರವ ಅಂತ ನಾನು ಭಾವಿಸ್ತೇನೆ. ಹಾಗೆ ಜಿಲ್ಲಾ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದ ನಮ್ಮ ಹಿರಿಯರಾಗಿರ್ತಕ್ಕಂಥ ನೀಲಾವರ ಸುರೇಂದ್ರ ಅಡಿಗವರೇ, ಮತ್ತೊಬ್ಬರು ನನ್ನ ಹೃದಯಕ್ಕೆ ಅತ್ಯಂತ ಹತ್ತಿರಾಗಿರ್ತಕ್ಕಂಥವ್ರು, ಬಹಳ ಕಷ್ಟಪಟ್ಟಿದ್ದಾರೆ ಈ ಸಮ್ಮೇಳನ ಮಾಡಬೇಕಾದ್ರೆ. ಅಂತಹ ಸನ್ಮಾನ್ಯ ಪುಂಡಲೀಕ ಮರಾಠೆ ಅವರೇ, ಸೇರಿರ್ತಕ್ಕಂಥ ಎಲ್ಲ ಕನ್ನಡದ ಮನಸ್ಸುಗಳಿಗೆ ವಂದಿಸ್ತಾ, ಇವತ್ತು ಅತ್ಯಂತ ಕೆಲಸದ ಒತ್ತಡ ಇದೆ. ಆದ್ರೂ ನಮ್ಮ ವಿಶೇಷ ಖುಷಿ ಅಂತ ಹೇಳಿದ್ರೆ ಪಲಿಮಾರದಲ್ಲಿ ಒಂದು ಒಳ್ಳೆ ಕಾರ್ಯಕ್ರಮ ಆಗ್ತದೆ. ಇದಕ್ಕೆ ಶ್ರಮಿಸಿದಂತ ಎಲ್ಲ ಬಂಧುಗಳಿಗೆ, ಎಲ್ಲ ಪಂಚಾಯತ್ನ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ, ಸದಸ್ಯರಿಗೆ, ಈ ಊರಿನ ಹಿರಿಯರಿಗೆ, ಗಣ್ಯರಿಗೆ, ಮಾನ್ಯರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಹಾಗಾಗಿ ನಾವು ಕೇಳಿದ್ದೇವೆ, ನೃಪತುಂಗನ ದೊರೆಮುಡಿ ಸಾಕ್ಷಿ, ಪಂಪನ ಪದಧೂಳಿನ ಸಾಕ್ಷಿ, ಹಾಗೆ ಕೂಡಲ ಸಂಗನ ಅಡಿ ಸಾಕ್ಷಿ, ಗದುಗಿನ ಕವಿದೇವನ ಸಾಕ್ಷಿ ಅಂತ ಕನವರಿಸಿದ ನಮಗೆ ಬಹುಶಃ ಎಲ್ಲ ಒಂದ್ ಕಡೆ ಅವರ ದಾರಿಯಲ್ಲಿ ಹೆಜ್ಜೆ ಇಡುವುದಂತೂ ಕಷ್ಟ ಆಗ್ತದೆ ಅಂತ ಭಾವಿಸ್ತೇನೆ ನಾನು. ಇವತ್ತು ಒಂದು ರೀತಿಯಲ್ಲಿ ಓಡುವ ಲೋಕದಲ್ಲಿ ಗೊಂದಲದ ಗೂಡಿನಲ್ಲಿ ನಾವು ಇದ್ದೀವಿ. ಬಹುಶಃ ಎಲ್ಲವೂ ಸರಕು, ಎಲ್ಲರೂ ಸರಕಾಗಿ ಬಿಟ್ಟಿದ್ದೀವಿ. ಪುಸ್ತಕ ಬರೆಯುವುದು ಕಮ್ಮಿ ಆಗ್ತದೆ, ಪುಸ್ತಕ ಓದುವುದು ಕಮ್ಮಿ ಆಗ್ತದೆ, ಕೊಂಡು ಓದುವುದು ಕಮ್ಮಿ ಆಗ್ತದೆ. ಅದರ ನಡುವೆ ಅಲ್ಲಲ್ಲಿ ಅಲ್ಲಲ್ಲಿ ಈ ತರದ ಕಾರ್ಯಕ್ರಮಗಳು ನಮ್ಮಲ್ಲಿ ಕಳೆಗಿರ್ತಾವಂತೆ. ಆದಿಕವಿ ಪಂಪ ಒಂದ್ ಕಡೆ ಹೇಳ್ತಾನೆ, ಅರಿವು ಪಸರಿಸುವುದೇ ಧರ್ಮಂ, ಅದ ತಡೆಯುವುದೇ ಅಧರ್ಮಂ ಅಂತಕ್ಕಂಥ ಮಾತನ್ನು ಹೇಳ್ತಾನೆ. ಹಾಗಾಗಿ ಒಂದು ಪುಣ್ಯದ ಗಳಿಗೆ ಅಂತ ಭಾವಿಸ್ತೇನೆ. ನಮ್ಮ ಭವದ ಬದುಕಿನ ನಿಜ ಅನುಭೂತಿಗೆ ಆಲದ ನೆರಳಿಗೆ ತಾಯಿಯ ಮಡಿಲು ನಾವು ತೆರಳಬೇಕಂತೆ. ಆಲದ ಮರ ಸಹಸ್ರ ಸಹಸ್ರ ಮನದ ಘಟನೆ ಸಾಕ್ಷಿ ಆದ್ರೆ, ಇವತ್ತು ತಾಯಿಯಾದವಳು ಈ ಶತಮಾನದ ಸತ್ಯ ಘಟನೆ ಸಾಕ್ಷಿ ಆಗ್ತಾಳಂತೆ. ಸಾವಿರದ ಒಂಬೈನೂರ ಐದರಿಂದ ಈ ಕನ್ನಡ ಏಕೀಕರಣದ ಚಳವಳಿ ಪ್ರಾರಂಭ ಆಗ್ತದೆ. ಆ ಮೂಲಕ ಈ ಕನ್ನಡವನ್ನ, ಕರ್ನಾಟಕವನ್ನು ಕಟ್ಟುವ ಒಂದು ಕೆಲಸ ಆಗ್ತದೆ. ಈ ನಿಟ್ಟಿನಲ್ಲಿ ಹಲವಾರು ಜನ ಈ ನಾಡಿನ ಈ ನೆಲ, ಜಲ, ಭಾಷೆ, ಸಂಸ್ಕೃತಿಗೋಸ್ಕರ ಇವತ್ತು ತುಂಬಾ ಹೋರಾಟವನ್ನು ಮಾಡಿದ್ದಾರೆ, ಕೆಲವರು ಬಲಿದಾನವನ್ನು ಕೂಡ ಮಾಡಿದ್ದಾರೆ. ಅಂತ ಪುಣ್ಯಾತ್ಮರನ್ನ ಈ ಗಳಿಗೆಯಲ್ಲಿ ನೆನೆಸ್ತಕ್ಕದ್ದು ನಮ್ಮ ಕರ್ತವ್ಯ ಅಂತ ಭಾವಿಸ್ತೇನೆ. ಹಾಗಾಗಿ ಒಂದು ಕಲೆ, ಸಂಸ್ಕೃತಿ, ಸಾಹಿತ್ಯ, ಪಾಂಡಿತ್ಯಗಳು ಮಾನವನ ಅಂತರಂಗದ ಅನುಸಂಧಾನ ಮಾರ್ಗದಲ್ಲಿ ಎಲ್ಲ ವಾಗ್ಮಿಗಳು ವ್ಯರ್ಥ ಇರ್ತಕ್ಕಂಥ ಮಾತನ್ನ ನಾವೆಲ್ಲ ಕೇಳಿದ್ದೀವಿ ಸ್ನೇಹಿತರೆ. ಹಾಗಾಗಿ ಈ ತುಳುನಾಟ ಬಗ್ಗೆ ಹೇಳ್ಬೇಕಾದ್ರೆ ಕವಿ ಬಂದು ಒಂದು ಕಡೆ ಬರೀತಾನೆ, ಎತ್ತ ನೋಡಿದರತ್ತ ಹಸಿರು ವಸನ ಉಟ್ಟ ಬೂರಮೆಯ ಸೊಬಗು, ತೆಂಗು ಕಂಗುಗಳ ಬಾನೆತ್ತರದ ನೋಟ, ಮತ್ಸ್ಯ ರಾಶಿಗಳ ಬೆಟ್ಟ, ನಾಗಾರಾಧನೆ, ಭೂತಾರಾಧನೆ, ಯಕ್ಷಗಾನ, ಬಯಲಾಟ ಮೊದಲಾದ ಗಂಧರ್ವ ನಾಟ, ಹರಿವ ತೊರೆಗಳ ಜಲ ಜಲ್ಲೆಗಳ ಚಿತ್ತಾಕರ್ಷಕ ನಾಟ ನೋಟ, ಬ್ಯಾಂಕಿಂಗ್, ಶೈಕ್ಷಣಿಕ, ಹೋಟೆಲ್ ಉದ್ಯಮ, ಮತ್ಸ್ಯೋದ್ಯಮ, ಕ್ಷೀರೋದ್ಯಮ ಮುಂತಾದ ಸಾಮಾಜಿಕ ಆರ್ಥಿಕ ಮುನ್ನೋಟ, ನಾಗಬನ ಮಸೀದಿಗಳ ಮಸೀದಿ ಚರ್ಚ್ ಮಠ ಮಂದಿರಗಳ ಧಾರ್ಮಿಕ ಕೂಟ, ಗಮ್ಯದರಿಗೆ ಗುರಿಟ್ಟು ಓಡುವ ಕಂಬಳದ ಕೋಣಗಳ ನಾಗರ ನೋಟ, ಇಂತಹ ಸುಂದರ ಬಂಧುರ ಪರಿಸರದಲ್ಲಿ ಉದಯಿಸುವುದು ಅದೃಷ್ಟ, ಅದೃಷ್ಟ, ಅದೃಷ್ಟ ಅಂತಕ್ಕಂಥ ಮಾತನ್ನ ಕವಿ ಒಂದು ಕಡೆ ಬರೀತಾನೆ.
ಹಾಗಾಗಿ ಈ ಒಂದು ಕರ್ನಾಟಕದ ಈ ಪರಿಸರದಲ್ಲಿ ಈ ಒಂದು ಒಳ್ಳೆಯ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ. ಒಂದು ಕಡೆ ಒಂದು ರೀತಿ ನೋಡುವಾಗ ಬಹಳ ಅದ್ಭೂ ಅದ್ದೂರಿಯಾಗಿ ಕಾರ್ಯಕ್ರಮ ನಡೀತು ಅಂತ ಹೇಳಿ ನಾವು ಭಾವಿಸ್ತೀವಿ. ಹಾಗಾಗಿ ಈ ನಾಡಿನ ವೈಚಿ ವೈಚಿತ್ರ್ಯವೇ ಅದು. ಸೃಷ್ಟಿಯ ಎಲ್ಲ ವೈವಿಧ್ಯಗಳು ಅಲ್ಲಿಂದ ದೇಶ, ವಿವಿಧತೆಯೊಂದಿಗೆ ಏಕಾತ್ಮತೆಯ ಸೂತ್ರವನ್ನು ಬೆಸೆಯುವ ಸಂಸ್ಕೃತಿ, ಗತಯುಗದ ವೈಭವದ ಸ್ಮರಣೆ, ಹೊಸ ಯುಗದ ಬದುಕಿನೊಂದಿಗೆ ನಾವು ಮಾರ್ಗದ ಮಾರ್ಗದರ್ಶನ ಇರ್ತಕ್ಕಂಥ ಇರ್ತಕ್ಕಂಥ ಒಂದು ಯೋಚನೆ ಮತ್ತು ಯೋಜನೆ ಹರಿದು ಬರಲಿ ಎನ್ನುವಂಥ ಮಾತನ್ನು ಹೇಳ್ತಾ, ಖಂಡಿತವಾಗಿಯೂ ಒಂದು ಸಜ್ಜನ ಸಮುದಾಯ ಒಂದೆಡೆ ಸೇರಿದಾಗ ಸಾರ್ಥಕದ ಭಾವವಾಗಿ ಚಾಲನೆ ಸಿಗ್ತಾ ಅಂತೆ. ಆ ನಿಟ್ಟಿನಲ್ಲಿ ಖಂಡಿತವಾಗಿ ಪಲಿಮಾರಿನಲ್ಲಿ ಒಬ್ಬ ಒಬ್ಬ ಶಾಸಕನಾಗಿ ನಾನು ಹೆಮ್ಮೆ ಪಡ್ತೇನೆ. ಒಂದು ನಿಶ್ಚಲ ತಪೋನಿಷ್ಠೆ ಫಲಿಸಿದ ಗಳಿಗೆ ಅಂತ ಭಾವಿಸ್ತೇನೆ. ಅದು ನಿಮ್ಮೆಲ್ಲರ ಸಾತ್ವಿಕ ತಪನೆ ಫಲ, ಅಪ್ರತಿಮ ಸಾಧನೆ ಅಮೃತ ಫಲ ಅಂತ ಭಾವಿಸ್ತೇನೆ. ಇದಕ್ಕೆ ದುಡಿದಂತಹ ಕೈ ಜೋಡಿಸಿದ ಎಲ್ಲ ಮನಸ್ಸುಗಳಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಈ ಕಾರ್ಯಕ್ರಮ ಯಶಸ್ವಿಯಾಗಲಿ ಅನ್ನುವಂಥ ಮಾತನ್ನು ಹೇಳ್ತಾ, ಮಾಗಿದ ಮನಸ್ಸಿನೊಂದಿಗೆ ಸಂವಾದ ಒಂದು ಧರ್ಮ ಕರ್ಮ ಸಂಯೋಗ ಅಂತ ಅದೆಲ್ಲವೂ ಕೂಡ ಇಲ್ಲಿಯ ಮಹಾಲಿಂಗೇಶ್ವರ ದೇವರು, ನಾವು ನಂಬಿರ್ತಕ್ಕಂಥ ಎಲ್ಲ ಶಕ್ತಿಗಳು. ಹಾಗೆ ಇಲ್ಲಿ ಒಂದು ವಿಶೇಷವಾದ ಕಾರ್ಯಕ್ರಮ, ಎಲ್ಲ ಧರ್ಮದವರು ಸೇರ್ಕೊಂಡು ನಮ್ಮ ಪೂಜ್ಯ ಗುರುಗಳು ಧರ್ಮಗುರುಗಳು ಇಲ್ಲಿದ್ದಾರೆ, ಹಾಗೆ ಮುಸಲ್ಮಾನ್ ಬಾಂಧವರು ಇಲ್ಲಿದ್ದಾರೆ. ಹಾಗಾಗಿ ಹೇಳ್ತಾರೆ, ನಡೆಯುವುದೊಂದೇ ದಾರಿ, ಕುಡಿಯುವುದೊಂದೇ ನೀರು, ಸುಡುವ ಅಗ್ನಿ ಒಂದಿರಲು ನಡುವೆ ಕುಲ ಗೋತ್ರ ದಿಟ್ಟಣ ಎಂದ ಮಾತನ್ನು ಹೇಳಿದಾಗ ಅದೆಲ್ಲ ಮೀರಿ ನಿಂತಾಗ ಒಂದು ಸಮ್ಮೇಳನ ಯಶಸ್ವಿ ಆಗ್ತಾ ಅಂತ ಹೇಳ್ತಾರೆ. ಸಂಕಲ್ಪ ಶುದ್ಧಿ, ಸಾಧನಾ ವಿಶೇಷತೆ ಮತ್ತು ಸಾಧಕರ ಸಾಮರ್ಥ್ಯಗಳನ್ನು ನೆಲೆಸಿದಾಗ ಸಿದ್ಧಿಯ ಕುರಿತು ಸಂದೇಹ ಬೇಡ ಎನ್ನುವುದು ಋಷಿವಾಣಿಯಾದರೆ, ಸಾತ್ವಿಕ ಪೋಷಣೆಯಲ್ಲಿ ಸಹಜ ಸಂಕ್ರಮಣ ಆಗ್ತಂದು ಶರಣರ ಮಂದಾಳ ಮಾತಂತೆ. ಅದೆಲ್ಲವೂ ಕೂಡ ನಿಜವಾಗ್ಲಿ ಅಂತ ಹೇಳ್ತಾ ಮತ್ತೊಮ್ಮೆ ಸ್ನೇಹಿತರಾದಂತಹ ಬಾಬು ಬಳಗವರ ಅವರ ಅಧ್ಯಕ್ಷತೆಯಲ್ಲಿ ಅದಕ್ಕಾಗಿ ತುಂಬಾ ನಾನು ಖುಷಿ ಪಟ್ಟೆ. ನಾನು ಬೆಂಗಳೂರಿಗೆ ಹೋಗುವಾಗ ನಿಂತಿದ್ದೆ ನಾನು. ಅಂದ್ರೆ ಒಂದು ಆದರ್ಶಪೂರ್ಣ ಕಾರ್ಯಕ್ರಮ, ಈ ತರದ ಕಾರ್ಯಕ್ರಮ ಮತ್ತೆ ಮತ್ತೆ ನಡೆಯುತ್ತಾ ಆಗ್ಬೇಕು. ನಾವು ಈ ಸಮಾಜ ಕಟ್ಟಬೇಕಾದ್ರೆ ಈ ತರದ ಕಾರ್ಯಕ್ರಮಗಳು ಕಳೆ ಕಟ್ಟಬೇಕು ಅನ್ನೋ ಮಾತನ್ನು ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ಶುಭ ಹಾರೈಸಿ ನಾನು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ದೀಪ ಪ್ರಜ್ವಲನೆಯ.